ಗಳವರ ಒಂದು ನೇತೃತ್ವದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಈಗಾಗಲೇ ಕಂಗೊಳಿಸ್ತಾ ಇದ್ದಾವೆ. ಅದೇ ರೀತಿಯಾಗಿ ಆಗಮಿಸಿರತಕ್ಕಂಥ ಎಲ್ಲ ಶ್ರೀಮಠದ ಸದ್ಭಕ್ತರು ಕೂಡ ವಿಶೇಷವಾಗಿರತಕ್ಕಂತಹ ಮಹಾಪ್ರಸಾದದ ಒಂದು ಸೇವೆಯನ್ನ ಕೂಡ ಶ್ರೀಮಠದಲ್ಲಿ ಮಾಡಲಾಗಿರತಕ್ಕಂಥದ್ದು. ಯಾರು ಕೂಡ ಹಾಗೆ ಮನೆಗೆ ತೆರಳಬಾರದು, ದಯಮಾಡಿ ಎಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಮಹಾಪ್ರಸಾದದ ವ್ಯವಸ್ಥೆ.
Chikkamunavalliಯ ಶ್ರೀ ಆರೂಢ ಮಠದಲ್ಲಿ ನಮ್ಮ ಶ್ರೀಮಠದ ಎಲ್ಲ ಶರಣ ಬಂಧುಗಳ ಒಂದು ಪ್ರೀತಿ ವಾತ್ಸಲ್ಯದ ಪ್ರತೀಕವಾಗಿ ಅತ್ಯಂತ ಶ್ರಾವಣ ಮಾಸದ ನಿಮಿತ್ತವಾಗಿ ದ್ವಿತೀಯ ವರ್ಷದ ಈ ಒಂದು ತೆಪ್ಪದ ಜಲರಥೋತ್ಸವ ಕಾರ್ಯಕ್ರಮವನ್ನು ಶ್ರೀಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂತಹ ಪರಮ ಪೂಜ್ಯ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ದಿವ್ಯಚೇತನ ಶಿವಪುತ್ರ ಮಹಾಸ್ವಾಮಿಗಳವರ ಒಂದು ನೇತೃತ್ವದಲ್ಲಿ ಮತ್ತು ಆಗಮಿಸಿರ್ತಕ್ಕಂಥ ಸುತ್ತು ಹಲವಾರು ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಶ್ರೀಮಠದ ಎಲ್ಲ ಶರಣ ಬಂಧುಗಳ ಪ್ರೀತಿ ವಾತ್ಸಲ್ಯದ ಒಂದು ಪ್ರತೀಕವಾಗಿ ಗ್ರಾಮದ ಮಧ್ಯದ ಕೆರೆಯಲ್ಲಿ ಇಂದು ಅತ್ಯಂತ ವಿಶೇಷವಾಗಿ ಮತ್ತು ಅತ್ಯಂತ ಮನಮೋಹಕವಾಗಿ ದ್ವಿತೀಯ ವರ್ಷದ ತೆಪ್ಪದ ಜಲರಥೋತ್ಸವ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿಕೊಂಡಿರ್ತಕ್ಕಂಥದ್ದು. ಆ ಒಂದು ಕಾರ್ಯಕ್ರಮಕ್ಕೆ ಸುತ್ತಲಿನ ಹತ್ತು ಹಲವಾರು ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಶರಣ ಬಂಧುಗಳು ಕೂಡ ಆಗಮಿಸಿದ್ದಾರೆ. ಇಂತಹ ಒಂದು ಭವ್ಯ ಕಾರ್ಯಕ್ರಮವನ್ನ ಎಲ್ಲರೂ ಕೂಡ ಕಣ್ತುಂಬಿಕೊಳ್ತಾ ಇದ್ದಾರೆ. ಈ ಒಂದು ದೃಶ್ಯವನ್ನ ಕಣ್ತುಂಬಿಕೊಳ್ಬೇಕಾದ್ರೆ ಎರಡು ಕಣ್ಣು ಕೂಡ ಸಾಲದು. ಅಂತಹ ಒಂದು ದ್ವಿತೀಯ ವರ್ಷದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಮ್ಮ chikkamunavalli ಅಷ್ಟೇ ಅಲ್ಲ, ಸುತ್ತಲಿನ ಹಲವಾರು ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಸದ್ಭಕ್ತರ ನೇತೃತ್ವದಲ್ಲಿ ನೆರವೇರ್ಕೊಂಡು ಹೋಗ್ತಾ ಇದೆ. ಇದು ಕಳೆದ ಒಂದು ತಿಂಗಳಿಂದ ಶ್ರೀ ಸಿದ್ಧಾರೂಢರ ಚರಿತಾಮೃತವನ್ನ ಶ್ರೀಮಠದಲ್ಲಿ ಪಠಣವನ್ನು ಮಾಡಿಕೊಂಡು ಈಗ ಕೊನೆಯ ಶ್ರಾವಣ ಸೋಮವಾರದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಕೂಡ ಪೂಜ್ಯರು ಆಯೋಜನೆ ಮಾಡಿಕೊಂಡಿರ್ತಕ್ಕಂಥದ್ದು. ಮತ್ತು ಪ್ರತಿನಿತ್ಯ ದಾಸೋಹ ಸೇವೆ, ಕೋಟಿ ಜಪ ಯಜ್ಞ ಹಾಗೂ ನೂತನ ಪಲ್ಲಕ್ಕಿ ಪಲ್ಲಕ್ಕಿ ಉದ್ಘಾಟನೆಯ ಕಾರ್ಯಕ್ರಮ ಕೂಡ ಹೌದು. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಶ್ರೀಮಠದ ಪೀಠಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಲೋಕಾರ್ಪಣೆಗೊಂಡು ಇವತ್ತು ತೆಪ್ಪದ ಜಲರಥೋತ್ಸವದೊಂದಿಗೆ ಮತ್ತು ವಿಶೇಷವಾಗಿರ್ತಕ್ಕಂಥ ಬೃಹತ್ ಒಂದು ಮಹಾಪ್ರಸಾದದ ಸೇವೆಯೊಂದಿಗೆ ಈ ಕಾರ್ಯಕ್ರಮ ಅತ್ಯಂತ ವಿಶೇಷವಾಗಿ ನಮ್ಮ chikkamunavalliಯ ಗ್ರಾಮದ ಮಧ್ಯದ ಕೆರೆಯಲ್ಲಿ ನೆರವೇರ್ಕೊಂಡು ಹೋಗ್ತಕ್ಕಂಥದ್ದು. ಈ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶ್ರೀಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯರನ್ನ ಮತ್ತು ಗ್ರಾಮದ ಎಲ್ಲ ಶರಣ ಬಂಧುಗಳಿಗೂ ಕೂಡ ಮತ್ತೊಮ್ಮೆ ಶ್ರೀಮಠದ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ದುಂಬಿಗಳು ರಸಗಂಧಿ ಹಾಡುತ್ತಿವೆ ಕೇಳು, ಸದ್ಗುರುವೇ ಎಲ್ಲಿರುವೆ ಗುರು ಸಿದ್ಧಾರೂಢ, ಉದಯವಾಯಿತು ಏಳು ಸ್ವಾಮಿ ದಯೆ ತೋರು, ಪುಷ್ಪಗಳು ಪರಿಮಳವ.
ದ್ವಿತೀಯ ವರ್ಷದ ಅತ್ಯಂತ ಯಶಸ್ವಿ ತೆಪ್ಪದ ಜಲರಥೋತ್ಸವ ಕಾರ್ಯಕ್ರಮ ಕೂಡ ಈಗ ವಿಶೇಷವಾಗಿ ಗ್ರಾಮದ ಮಧ್ಯದ ಕೆರೆಯಲ್ಲಿ ನೆರವೇರಿಕೊಂಡು ಹೋಗ್ತಾ ಇದೆ. ಈ ಒಂದು ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಶ್ರೀಮಠದ ಎಲ್ಲ ಶರಣ ಬಂಧುಗಳು ಕೂಡ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಭಜಂತ್ರಿ ವರ್ಗದವರು ಒಂದ್ ಸ್ವಲ್ಪ ಸೌಂಡ್ ಮಾಡ್ರಿ. ದ್ವಿತೀಯ ವರ್ಷದ ಈ ತೆಪ್ಪದ ಜಲರಥೋತ್ಸವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಈಗ ನೆರವೇರಿಕೊಂಡು ಹೋಗ್ತಾ ಇದೆ. ಈ ಒಂದು ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಶ್ರೀಮಠದ ಗಳವರ ಒಂದು ನೇತೃತ್ವದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಈಗಾಗಲೇ ಕಂಗೊಳಿಸ್ತಾ ಇದ್ದಾವೆ. ಅದೇ ರೀತಿಯಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಶ್ರೀಮಠದ ಸದಸ್ಯರು ಕೂಡ ವಿಶೇಷವಾಗಿರ್ತಕ್ಕಂತಹ ಮಹಾಪ್ರಸಾದದ ಒಂದು ಸೇವೆಯನ್ನ ಕೂಡ ಶ್ರೀಮಠದಲ್ಲಿ ಮಾಡಲಾಗಿರ್ತಕ್ಕಂಥದ್ದು. ಯಾರು ಕೂಡ ಹಾಗೆ ಮನೆಗೆ ತೆರಳಬಾರದು, ದಯಮಾಡಿ ಎಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಮಹಾಪ್ರಸಾದದ ವ್ಯವಸ್ಥೆಯನ್ನ ನಮ್ಮ ಶ್ರೀಮಠದಲ್ಲಿ ಮಾಡಲಾಗಿರ್ತಕ್ಕಂಥದ್ದು. ಎಲ್ಲರ ಮಹಾಪ್ರಸಾದವನ್ನು ಸ್ವೀಕರಿಸಿಕೊಂಡು ಮನೆಗೆ ತೆರಳಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಶ್ರಾವಣ ಮಾಸದ ಈ ಒಂದು ಕೊನೆಯ ದಿನದ ಅಂಗವಾಗಿ ತಮ್ಮೆಲ್ಲರಿಗೂ ಕೂಡ ಹುಗ್ಗಿಯ ಒಂದು ಮಹಾಪ್ರಸಾದದ ಸೇವೆ ಕೂಡ ಶ್ರೀಮಠದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥವ್ರು. ದಯಮಾಡಿ ಆಗಮಿಸಿರ್ತಕ್ಕಂಥವ್ರೆಲ್ಲರೂ ಕೂಡ ಒಂದು ಸೇವೆಯನ್ನು ಪಡೆದುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ, ಪರಮ ಪೂಜ್ಯ ಶ್ರೀ ಶ್ರೀ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ದಿವ್ಯ ಚೇತನ ಸುಪುತ್ರ ಮಹಾಸ್ವಾಮಿಗಳವರ ಒಂದು ಸಂಕಲ್ಪದ ಪ್ರತೀಕವಾಗಿ ನಮ್ಮ ಶ್ರೀಮಠದ ಎಲ್ಲ ಭಕ್ತರ ಸಹಯೋಗದಿಂದ ದ್ವಿತೀಯ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದು ತೆಪ್ಪದ ಜಲರಥೋತ್ಸವ ಕಾರ್ಯಕ್ರಮ. ಆ ಕಾರ್ಯಕ್ರಮ ಕೂಡ ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳ್ಳುವತ್ತ ಹೆಜ್ಜೆಯನ್ನು ಹಾಕ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತ ವರ್ಗದವರೇ ಎಂದು ಹೇಳಿಕೊಳ್ಳಲು ಮತ್ತೊಮ್ಮೆ ಮತ್ತಷ್ಟು chikkamunavalli ಗ್ರಾಮಕ್ಕೆ ಮತ್ತು ಶ್ರೀಮಠಕ್ಕೆ ಅತೀವ ಹೆಮ್ಮೆ ಅನಿಸ್ತಾ ಇದೆ.
ಮುಕುಟಮಣಿ ಶಾಂತಿ ಸಾಗರ ಭಾವೈಕ್ಯತೆಯ ಹರಿಕಾರ. ಮುಕುಟಮಣಿ ಶಾಂತಿ ಸಾಗರ ಭಾವೈಕ್ಯತೆಯ ಹರಿಕಾರ. ಮಹಿಷ ಸ್ವರ್ಗವ ಜಯಿಸಿದ ಜಯ ಗುರು ಜಯಕಾರ. ಬೇಡ ನೆಳೆಯುವರು ಜಾತ್ರೆಯಲ್ಲಿ ಸಮಯ ಶಿವರಾತ್ರಿಯಲ್ಲಿ.